ಆಗಿರುವಂಥದ್ದು 7 ಕೋಟಿ ಜನಸಂಖ್ಯೆ ಗಣತಿಗೆ ಸಿಗುವವರೆಗೂ ಕೂಡ ಇದು ನಿರಂತರವಾಗಿ ಸಾಗ್ತಾ ಇರಲಿ ಕಾರ್ಯ. ಮುಂದೂಡೋದಕ್ಕಿಂತಲೂ 7 ಕೋಟಿ ಜನಸಂಖ್ಯೆನೂ ಕೂಡ ಗಣತಿಗೆ ಒಳಪಡಿಸುವಂತಹ ಪರಿಣಾಮಕಾರಿಯಾಗಿರುವಂಥ ಸಮೀಕ್ಷೆ ಆಗಲಿ.
ಕಾಲಮಿತಿ ಬೇಡ.
ಕಾಲಮಿತಿ ಬೇಡ. 7 ಕೋಟಿ ಜನಸಂಖ್ಯೆ ನಾವು ನಿಖರವಾಗಿ ಅವರನ್ನು ತಲುಪಿದ್ದೇವೆ ಅಂದಾಗ ಅದು ಪೂರ್ಣಗೊಳ್ಳಲಿ.
ಸ್ವಾಮೀಜಿ, ಕೆಲವರೆಲ್ಲ ಅವರೇ ಅವ್ರ ಸಮುದಾಯದಿಂದನೇ ಅವರೇ, ಯಾಕೆಂದ್ರೆ ನಿಖರವಾದಂಥ ಅಂಕಿಅಂಶ ಸಿಗ್ತಾರ ಅನ್ನೋ ಕಾರಣಕ್ಕೋಸ್ಕರ ಅವ್ರ ಸಮುದಾಯದವರು ಅವರವರೇ ಮಾಡ್ಕೊಳ್ತಾ ಇದ್ದಾರೆ ಕೆಲವರು. ನಮ್ಮ ಸಮುದಾಯದ ಒಂದು
ಖಾಸಗಿಯಾಗಿ ನೀವು ಮಾಡಿಕೊಳ್ಬೋದು, ಅದು ನಿಮ್ಮ ಇಚ್ಛೆ. ಖಾಸಗಿ ಹಾಗೂ ಸರ್ಕಾರಿ ಸಮೀಕ್ಷೆ ಸರಿಯಾಗಿರುವಂಥ ತೌಲನಿಕ ಅಧ್ಯಯನಕ್ಕೆ ಮಾಡಿಕೊಳ್ಳೋದು ಇನ್ನೂ ಉತ್ತಮನೂ ಕೂಡ. ಅದು ಆಯಾ ಸಮುದಾಯದ ಖಾಸಗಿ ಸಮೀಕ್ಷೆ ಮಾಡಿಕೊಳ್ಳೋದು ಕೂಡ ಒಂದು ತೌಲನಿಕ ಅಧ್ಯಯನಕ್ಕೆ ಒಳಿತು ಕೂಡ. ನಾವು ಈ ಹಿನ್ನೆಲೆಯಲ್ಲಿ ಭೋವಿ ಸಮಾಜದಿಂದ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡ್ತಾ ಇದ್ದೀವಿ. ಅದನ್ನು ಅಪ್ಲೋಡ್ ಮಾಡಿಬಿಟ್ಟು ಮುಂದಿನ ದಿನಮಾನಗಳಲ್ಲಿ ನಿಖರವಾಗಿರುವಂತಹ ಮಾಹಿತಿಯನ್ನು ಕೂಡ ಶ್ರೀಮಠದಿಂದ ನಾವು ಕಲೆ ಹಾಕುವಂತಹ ಕಾರ್ಯಕ್ಕೆ ಚಾಲನೆ ಕೊಡ್ತೇವೆ.
ಸ್ವಾಮಿ, ಜಾತಿ ಬೋವಿ ಅಂತಲೇ ನಮೂದಿಸ್ಬೇಕಾ?
ಜಾತಿ ಭೋವಿ, ಉಪಜಾತಿ ವಡ್ಡರ, ಸಿನಮಿಕ್ಸ್ ವರ್ಡು ಬೋವಿಯಿಂದ BHOVI, BOVI, ODDARA, VADDRA, WADDRA, VODDARA, WODDRA ಇಷ್ಟು ಸಿನಾಮಿಕ್ಸ್ ವರ್ಡ್ಸ್ಗಳಿದ್ದಾವೆ. ಇವೆಲ್ಲವೂ ಕೂಡ ತೋರಿಸ್ಕೋಬೋದು.
ಅದು ಬೇರೆ ಕಡೆ ಬೇರೆ ಭಾಷೆನ ಬೇರೆ ಶಬ್ದದಲ್ಲಿ ಏನಾದ್ರು ಕರೀತಾರೆ ನಿಮ್ಮ ಜಾತಿದು ಬೋವಿದು?
ಬೋವಿ ಮತ್ತು ವಡ್ಡರ ಎರಡೇ ಮುಖ್ಯವಾಗಿ ಎರಡೇ ಸಿನಮಿಕ್ಸ್ ವರ್ಡ್ಸ್ ತೋರಿಸ್ಬಿಟ್ರೆ ಸರ್ಕಾರ 10 ಸಿನಮಿಕ್ಸ್ ವರ್ಡ್ಸ್ ಇದೆ ತೋರಿಸಿದ್ದಾರೆ.
ಅಷ್ಟೇ ಕರೆ. ನಮ್ಮ ಆಲ್ ಓವರ್ karnataka ಒಂದೇ ಇರೋದು. ಹ್ಞೂ.
ಈ ಹಿನ್ನೆಲೆಯಲ್ಲಿ ಬೋವಿ ಅಥವಾ ವಡ್ಡರ ಯಾವುದನ್ನಾದರೂ ಕೂಡ ಬಳಸ್ಬೋದು.
ಇದು ವೃತ್ತಿ ಏನಂತ ತೋರಿಸ್ಬೇಕು ಇದು ಮಾಡೋದು?
ವೃತ್ತಿ ಸಾಂಪ್ರದಾಯಿಕವಾಗಿರುವಂತಹ ವೃತ್ತಿ ಕಲ್ಲು ಒಡೆಯುವುದು ಹಾಗೂ ಶಿಲ್ಪಿ ಹಾಗೂ ಸ್ಮಶಾನದಲ್ಲಿ ಗುಂಡಿ ಅಗೆಯುವುದು ಹಾಗೂ ಕಟ್ಟಡ ಕಾರ್ಮಿಕರು ಅಂತ ಸಾಂಪ್ರದಾಯಿಕವಾಗಿ ತೋರಿಸಿದ್ದಾರೆ.
ಹ್ಞೂ ಹ್ಞೂ.
ಅವೆಲ್ಲವೂ ಕೂಡ ಸಾಂಪ್ರದಾಯಿಕ ಹುದ್ದೆಗಳು ತೋರಿಸ್ಬೋದು. ಹಾಗೂ ಯಥೇಚ್ಛವಾಗಿ ಈಗ ಬೋವಿ ಸಮುದಾಯ ವಡ್ಡ ಕ್ರಿಶ್ಚಿಯನ್ ಅಂತ ಪದ ಇದೆ. ನಾನು ಆ ಹಿನ್ನೆಲೆಯಲ್ಲಿ ಒಂದು ಸೂಕ್ಷ್ಮ ಉಲ್ಲೇಖ ಮಾಡುವಂಥದ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತಹ ಹಿಂದೂ ಕೋಡ್ ಬಿಲ್ಲಲ್ಲಿ ಪರಿಶಿಷ್ಟ ಜಾತಿ ಅನ್ನುವಂತಹ ಕಾಲಮ್ ಇದೆ. ಪರಿಶಿಷ್ಟ ಜಾತಿಯ ಅಡಿಯಲ್ಲಿ ಈ ಸಮುದಾಯ ಮುಖ್ಯವಾಹಿನಿ ಬರಲಿಕ್ಕೆ ಅನುಕೂಲ ಆಗ್ತಾ ಇದೆ. ಗೊಂದಲಕ್ಕೆ ಈಡಾಗುವಂತಹ ಪರಿಸ್ಥಿತಿ ಸಮುದಾಯಕ್ಕೆ ಬೇಡ. ಕ್ರಿಶ್ಚಿಯನ್ ಧರ್ಮ ಅಂತ ಬರೆಸಿದ್ರೆ ಒಂದು ವೇಳೆ ಇದೇನಾದರೂ ಡಾಟಾ ಸರಿಯಾಗಿ ಇದ್ದಂಥ ಸಂದರ್ಭದಲ್ಲಿ ಆಧಾರ್ ಕಾರ್ಡಲ್ಲಿರುವಂತಹ ಹೆಸರು ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟ್ ಹೆಸರನ್ನು ಸರ್ಕಾರವೇ ತಾಳೆ ನೋಡುವಂಥ ಸಂದರ್ಭದಲ್ಲಿ ಕ್ರಿಶ್ಚಿಯನ್ ಕನ್ವರ್ಟ್ ಆದಂಥವ್ರಿಗೆ, ಆಮಿಷಕ್ಕೆ ಒಳಪಟ್ಟು ಕ್ರಿಶ್ಚಿಯನ್ಗೆ ಕನ್ವರ್ಟ್ ಆದಂತಹ ಜನಗಳು ಮುಂದೆ ಪರಿಶಿಷ್ಟ ಜಾತಿಯ ಮೀಸಲಾತಿ ನಿಮಗೆಲ್ಲ ಹೋಗೋದ್ರಿಂದ ಹಾಗೂ ಕ್ರಿಶ್ಚಿಯನಲ್ಲಿ ಬಲಾಢ್ಯರಾಗಿರುವಂತಹ ಇತರೆ ಸಮುದಾಯದವರು ಮೂಲ ಸಮುದಾಯ ಇರೋದ್ರಿಂದ ನಿಮಗೆ ಅಲ್ಲಿ ಯಾವುದೇ ರೀತಿಯಾದಂಥ ಅಭಿವೃದ್ಧಿಯ ಪರವಾಗಿರುವಂಥ ಯೋಜನೆಗಳು ಕಡಿಮೆ ಆಗುವಂತಹ ಹಿನ್ನೆಲೆಯಲ್ಲಿ ಯಾರು ಕೂಡ ಅನ್ಯ ಧರ್ಮವನ್ನು ಬರೆಸದೆ ಕೇವಲ ಹಿಂದೂ ಕೋಡ್ ಬಿಲ್ ಪ್ರಕಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ತೋರಿಸಿರುವಂತಹ ಧರ್ಮದ ಕಾಲಂನಲ್ಲಿ ಆಮಿಷಗೆ ಒಳಪಟ್ಟು ತಾತ್ಕಾಲಿಕವಾಗಿ ಕನ್ವರ್ಟ್ ಆಗಿರುವಂಥವ್ರು ಕೂಡ ಆ ಕ್ರಿಶ್ಚಿಯನ್ ಅನ್ನುವಂಥದ್ದನ್ನು ಬರೆಸದೆ ಹಿಂದೂ ಅಂತ ಬರೆಸೋದ್ರ ಮೂಲಕವಾಗಿ, ತದನಂತರ ಪರಿಶಿಷ್ಟ ಜಾತಿ ಅಂತ ಬರೆಸೋದ್ರ ಮೂಲಕವಾಗಿ, ಜಾತಿಯಲ್ಲಿ ಬೋವಿ ಅಥವಾ ವಡ್ಡರ ಬರೆಸೋದ್ರ ಮೂಲಕವಾಗಿ ನಿಮ್ಮ ಅಭಿವೃದ್ಧಿಗೆ ನೀವೇ ವಿಶೇಷವಾಗಿರುವಂತಹ ರಾಜ್ಯಪಥವನ್ನು ಮಾಡಿಕೊಳ್ಬೇಕು ಅಂತ ತಿಳಿಸ್ತೀವಿ. ಜಾತಿಗಳ ಮುಂದೆ ಕ್ರಿಶ್ಚಿಯನ್ ಅಂತ ಪದ ತೆಗೆದಿದ್ರೆ ಅದನ್ನು ನಾವು ಹೃದಯ ತುಂಬಿ ಸ್ವಾಗತವನ್ನು ಮಾಡ್ತೇವೆ. ಯಾಕೆ ಅಂತಂದರೆ ಈ ಗೊಂದಲ ವಿಶೇಷವಾಗಿ ಪರಿಶಿಷ್ಟ ಜಾತಿಯಲ್ಲಿ ನಾಗಮೋಹನ್ ದಾಸರವರ ಆಯೋಗ ಸಮೀಕ್ಷೆಯಲ್ಲಿ ಧರ್ಮದ ಕಾಲಮೇ ಇರಲಿಲ್ಲ. ಪರಿಶಿಷ್ಟ ಜಾತಿಯರಿಗೆ ಕಾನೂನಾತ್ಮಕವಂತಹ ಒಂದು ತೊಡಕು ಏನಂತಂದರೆ, ಯಾರು ಮತಾಂತರಗೊಂಡಿರ್ತಾರೋ ಅವರ ಮೂಲ ಸೌಲಭ್ಯ ಅಥವಾ ಮೂಲ ಮೀಸಲಾತಿ ಅದರಿಂದ ವಂಚಿತರಾಗ್ತಾರೆ. ಉದಾಹರಣೆಗೆ ಪರಿಶಿಷ್ಟ ಜಾತಿಯ ಯಾವುದಾದರೂ ಒಂದು ಕುಟುಂಬ ಮತಾಂತರಗೊಂಡಿದ್ರೆ ಅವ್ರಿಗೆ ತತ್ಕ್ಷಣವೇ ಪರಿಶಿಷ್ಟ ಜಾತಿಯ ಮೀಸಲಾತಿ ಕಡಿತಗೊಳ್ಳುತ್ತೆ. ಆ ಹಿನ್ನೆಲೆಯಲ್ಲಿ ಯಾರೂ ಕೂಡ ಅನ್ಯ ಧರ್ಮವನ್ನು ಬರೆಸುವಂತಹ ಪ್ರಮೇಯಕ್ಕೆ ಹೋಗಬಾರ್ದು. ಹಾಗೂ ಈ ಸೂಕ್ಷ್ಮನ ಅರ್ಥ ಮಾಡಿಕೊಂಡು ನಾಗಮೋಹನ್ ದಾಸ್ರವರು ಧರ್ಮದ ಕಾಲಮನ್ನು ತೆಗೆದುಹಾಕಿದ್ರು. ಪರಿಶಿಷ್ಟ ಜಾತಿ ಹಾಗೂ ಮೀಸಲಾತಿಯಿಂದ ಮೇಲಕ್ಕೆ ಬರುವಂಥ ಯಾರು ಪ್ರಯತ್ನ ಮಾಡ್ತಾ ಇದ್ದಾರೆ ಧರ್ಮವನ್ನು ಬದಲಾಯಿಸ್ಕೊಳ್ಬಾರ್ದು ಅಂತೇಳಿ ಈ ಮೂಲಕ ನಾವು ಅವರಿಗೆಲ್ಲ ತಿಳಿ ಹೇಳುವಂಥ ಪ್ರಯತ್ನವನ್ನು ಮಾಡ್ತೇವೆ. ಆಗಿರುವಂಥದ್ದು 7 ಕೋಟಿ ಜನಸಂಖ್ಯೆ ಗಣತಿಗೆ ಸಿಗುವವರೆಗೂ ಕೂಡ ಇದು ನಿರಂತರವಾಗಿ ಸಾಗ್ತಾ ಇರಲಿ ಕಾರ್ಯ. ಮುಂದೂಡೋದಕ್ಕಿಂತ 7 ಕೋಟಿ ಜನಸಂಖ್ಯೆನೂ ಕೂಡ ಗಣತಿಗೆ ಒಳಪಡಿಸುವಂತಹ ಪರಿಣಾಮಕಾರಿಯಾಗಿರುವಂಥ ಸಮೀಕ್ಷೆ ಆಗಲಿ.
ಕಾಲಮಿತಿ ಬೇಡ.
ಕಾಲಮಿತಿ ಬೇಡ. 7 ಕೋಟಿ ಜನಸಂಖ್ಯೆ ನಾವು ನಿಖರವಾಗಿ ಅವ್ರನ್ನ ತಲುಪಿದ್ದೇವೆ ಅಂದಾಗ ಅದು ಪೂರ್ಣಗೊಳ್ಳಲಿ.
ಸ್ವಾಮೀಜಿ, ಕೆಲವರೆಲ್ಲ ಅವರೇ ಅವ್ರ ಸಮುದಾಯದಿಂದನೇ ಅವರೇ, ಯಾಕೆಂದರೆ ನಿಖರವಾದಂಥ ಅಂಕಿಅಂಶ ಸಿಗ್ತಾ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಅವ್ರ ಸಮುದಾಯದವರು ಅವರವರೇ ಮಾಡ್ಕೊಳ್ತಾ ಇದ್ದಾರೆ. ಕೆಲವರು ನಮ್ಮ ಸಮುದಾಯದ ಒಂದು
ಖಾಸಗಿಯಾಗಿ ನೀವು ಮಾಡಿಕೊಳ್ಬೋದು, ಅದು ನಿಮ್ಮ ಇಚ್ಛೆ. ಖಾಸಗಿ ಹಾಗೂ ಸರ್ಕಾರಿ ಸಮೀಕ್ಷೆ ಸರಿಯಾಗಿರುವಂಥ ತೌಲನಿಕ ಅಧ್ಯಯನಕ್ಕೆ ಮಾಡಿಕೊಳ್ಳೋದು ಇನ್ನೂ ಉತ್ತಮನೂ ಕೂಡ. ಅದು ಆಯಾ ಸಮುದಾಯದ ಖಾಸಗಿ ಸಮೀಕ್ಷೆ ಮಾಡಿಕೊಳ್ಳೋದು ಕೂಡ ಒಂದು ತೌಲನಿಕ ಅಧ್ಯಯನಕ್ಕೆ ಒಳಿತು ಕೂಡ. ನಾವು ಈ ಹಿನ್ನೆಲೆಯಲ್ಲಿ ಭೋವಿ ಸಮಾಜದಿಂದ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡ್ತಾ ಇದ್ದೀವಿ. ಅದನ್ನು ಅಪ್ಲೋಡ್ ಮಾಡಿಬಿಟ್ಟು ಮುಂದಿನ ದಿನಮಾನಗಳಲ್ಲಿ ನಿಖರವಾಗಿರುವಂತಹ ಮಾಹಿತಿಯನ್ನು ಕೂಡ ಶ್ರೀಮಠದಿಂದ ನಾವು ಕಲೆ ಹಾಕುವಂತಹ ಕಾರ್ಯಕ್ಕೆ ಚಾಲನೆ ಕೊಡ್ತೇವೆ.
ಸ್ವಾಮಿ, ಜಾತಿ ಬೋವಿ ಅಂತಲೇ ನಮೂದಿಸ್ಬೇಕಾ?
ಜಾತಿ ಬೋವಿ, ಉಪಜಾತಿ ವಡ್ಡರ, ಸಿನಮಿಕ್ಸ್ ವರ್ಡು ಬೋವಿಯಿಂದ BHOVI, BOVI, ODDARA, VADDRA, WADDRA, VODDRA, WODDRA ಇಷ್ಟು ಸಿನಾಮಿಕ್ಸ್ ವರ್ಡ್ಸ್ಗಳಿದ್ದಾವೆ. ಇವೆಲ್ಲವೂ ಕೂಡ ತೋರಿಸ್ಕೋಬೋದು.
ಅದು ಬೇರೆ ಕಡೆ ಬೇರೆ ಭಾಷೆನ ಬೇರೆ ಶಬ್ದದಲ್ಲಿ ಏನಾದ್ರು ಕರೀತಾರೆ ಜಾತಿ ಇದು ಅಷ್ಟೇ ತಾನೆ?
ಬೋವಿ ಮತ್ತು ವಡ್ಡರ ಎರಡೇ ಮುಖ್ಯವಾಗಿ ಎರಡೇ.
ನಮ್ಮ ಆಲ್ ಓವರ್ ಕರ್ನಾಟಕ ಒಂದೇ ಇರೋದು.
ಸಿನೆಮಿಕ್ಸ್ ವರ್ಡ್ಸ್ ತೋರಿಸ್ಬಿಟ್ರೆ ಸರ್ಕಾರ 10 ಸಿನೆಮಿಕ್ಸ್ ವರ್ಡ್ಸ್ ಇದೆ ತೋರಿಸಿದ್ದಾರೆ.
ಹ್ಞೂ.
ಈ ಹಿನ್ನೆಲೆಯಲ್ಲಿ ಬೋವಿ ಅಥವಾ ವಡ್ಡರ ಯಾವುದನ್ನಾದರೂ ಕೂಡ ಬಳಸ್ಬೋದು.
ಇದು ವೃತ್ತಿ ಏನಂತ ತೋರಿಸ್ಬೇಕು ಇದು?
ವೃತ್ತಿ ಸಾಂಪ್ರದಾಯಿಕವಾಗಿರುವಂತಹ ವೃತ್ತಿ ಕಲ್ಲು ಒಡೆಯುವುದು ಹಾಗೂ ಶಿಲ್ಪಿ ಹಾಗೂ ಸ್ಮಶಾನದಲ್ಲಿ ಗುಂಡಿ ಅಗೆಯುವುದು ಹಾಗೂ ಕಟ್ಟಡ ಕಾರ್ಮಿಕರು ಅಂತ ಸಾಂಪ್ರದಾಯಿಕವಾಗಿ ತೋರಿಸಿದ್ದಾರೆ. ಅವೆಲ್ಲವೂ ಕೂಡ ಸಾಂಪ್ರದಾಯಿಕ ಹುದ್ದೆಗಳು ತೋರಿಸ್ಬೋದು. ಹಾಗೂ ಯಥೇಚ್ಛವಾಗಿ ಈಗ ಬೋವಿ ಸಮುದಾಯ ವಡ್ಡ ಕ್ರಿಶ್ಚಿಯನ್ ಅಂತ ಪದ ಇದೆ. ನಾನು ಆ ಹಿನ್ನೆಲೆಯಲ್ಲಿ ಒಂದು ಸೂಕ್ಷ್ಮ ಉಲ್ಲೇಖ ಮಾಡುವಂಥದ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತಹ ಹಿಂದೂ ಕೋಡ್ ಬಿಲ್ಲಲ್ಲಿ ಪರಿಶಿಷ್ಟ ಜಾತಿ ಅನ್ನುವಂತಹ ಕಾಲಮ್ ಇದೆ. ಪರಿಶಿಷ್ಟ ಜಾತಿಯ ಅಡಿಯಲ್ಲಿ ಈ ಸಮುದಾಯ ಮುಖ್ಯವಾಹಿನಿ ಬರಲಿಕ್ಕೆ ಅನುಕೂಲ ಆಗ್ತಾ ಇದೆ. ಗೊಂದಲಕ್ಕೆ ಈಡಾಗುವಂತಹ ಪರಿಸ್ಥಿತಿ ಸಮುದಾಯಕ್ಕೆ ಬೇಡ. ಕ್ರಿಶ್ಚಿಯನ್ ಧರ್ಮ ಅಂತ ಬರೆಸಿದ್ರೆ ಒಂದು ವೇಳೆ ಇದೇನಾದರೂ ಡಾಟಾ ಸರಿಯಾಗಿ ಇದ್ದಂಥ ಸಂದರ್ಭದಲ್ಲಿ ಆಧಾರ್ ಕಾರ್ಡಲ್ಲಿರುವಂತಹ ಹೆಸರು ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟ್ ಹೆಸರನ್ನು ಸರ್ಕಾರವೇ ತಾಳೆ ನೋಡುವಂಥ ಸಂದರ್ಭದಲ್ಲಿ ಕ್ರಿಶ್ಚಿಯನ್ ಕನ್ವರ್ಟ್ ಆದಂಥವ್ರಿಗೆ, ಆಮಿಷಕ್ಕೆ ಒಳಪಟ್ಟು ಕ್ರಿಶ್ಚಿಯನ್ಗೆ ಕನ್ವರ್ಟ್ ಆದಂತಹ ಜನಗಳು ಮುಂದೆ ಪರಿಶಿಷ್ಟ ಜಾತಿಯ ಮೀಸಲಾತಿ ನಿಮಗೆಲ್ಲ ಹೋಗೋದ್ರಿಂದ ಹಾಗೂ ಕ್ರಿಶ್ಚಿಯನಲ್ಲಿ ಬಲಾಢ್ಯದಾಗಿರುವಂತಹ ಇತರೆ ಸಮುದಾಯದವರು ಮೂಲ ಸಮುದಾಯ ಇರೋದ್ರಿಂದ ನಿಮಗೆ ಅಲ್ಲಿ ಯಾವುದೇ ರೀತಿಯಾದಂಥ ಅಭಿವೃದ್ಧಿಯ ಪರವಾಗಿರುವಂಥ ಯೋಜನೆಗಳು ಕಡಿಮೆ ಆಗುವಂತಹ ಹಿನ್ನೆಲೆಯಲ್ಲಿ ಯಾರು ಕೂಡ ಅನ್ಯ ಧರ್ಮವನ್ನು ಬರೆಸದೆ ಕೇವಲ ಹಿಂದೂ ಕೋಡ್ ಬಿಲ್ ಪ್ರಕಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ತೋರಿಸಿರುವಂತಹ ಧರ್ಮದ ಕಾಲಂನಲ್ಲಿ ಆಮಿಷಕ್ಕೆ ಒಳಪಟ್ಟು ತಾತ್ಕಾಲಿಕವಾಗಿ ಕನ್ವರ್ಟ್ ಆಗಿರುವಂಥವ್ರು ಕೂಡ ಆ ಕ್ರಿಶ್ಚಿಯನ್ ಅನ್ನುವಂಥದ್ದನ್ನು ಬರೆಸದೆ ಹಿಂದೂ ಅಂತ ಬರೆಸೋದ್ರ ಮೂಲಕವಾಗಿ, ತದನಂತರ ಪರಿಶಿಷ್ಟ ಜಾತಿ ಅಂತ ಬರೆಸೋದ್ರ ಮೂಲಕವಾಗಿ, ಜಾತಿಯಲ್ಲಿ ಬೋವಿ ಅಥವಾ ವಡ್ಡರ ಬರೆಸೋದ್ರ ಮೂಲಕವಾಗಿ ನಿಮ್ಮ ಅಭಿವೃದ್ಧಿಗೆ ನೀವೇ ವಿಶೇಷವಾಗಿರುವಂತಹ ರಾಜ್ಯಪಥವನ್ನು ಮಾಡಿಕೊಳ್ಬೇಕು ಅಂತ ತಿಳಿಸ್ತೀವಿ. ಜಾತಿಗಳ ಮುಂದೆ ಕ್ರಿಶ್ಚಿಯನ್ ಅಂತ ಪದ ತೆಗೆದಿದ್ರೆ ಅದನ್ನು ನಾವು ಹೃದಯ ತುಂಬಿ ಸ್ವಾಗತವನ್ನು ಮಾಡ್ತೇವೆ. ಯಾಕೆ ಅಂತಂದರೆ ಈ ಗೊಂದಲ ವಿಶೇಷವಾಗಿ ಪರಿಶಿಷ್ಟ ಜಾತಿಯಲ್ಲಿ ನಾಗಮೋಹನ್ ದಾಸರವರ ಆಯೋಗ ಸಮೀಕ್ಷೆಯಲ್ಲಿ ಧರ್ಮದ ಕಾಲಮೇ ಇರಲಿಲ್ಲ. ಪರಿಶಿಷ್ಟ ಜಾತಿಯರಿಗೆ ಕಾನೂನಾತ್ಮಕವಂತಹ ಒಂದು ತೊಡಕು ಏನಂತಂದರೆ, ಯಾರು ಮತಾಂತರಗೊಂಡಿರ್ತಾರೋ ಅವರ ಮೂಲ ಸೌಲಭ್ಯ ಅಥವಾ ಮೂಲ ಮೀಸಲಾತಿ ಅದರಿಂದ ವಂಚಿತರಾಗ್ತಾರೆ. ಉದಾಹರಣೆಗೆ ಪರಿಶಿಷ್ಟ ಜಾತಿಯ ಯಾವುದಾದರೂ ಒಂದು ಕುಟುಂಬ ಮತಾಂತರಗೊಂಡಿದ್ರೆ ಅವ್ರಿಗೆ ತತ್ಕ್ಷಣವೇ ಪರಿಶಿಷ್ಟ ಜಾತಿಯ ಮೀಸಲಾತಿ ಕಡಿತಗೊಳ್ಳುತ್ತೆ. ಆ ಹಿನ್ನೆಲೆಯಲ್ಲಿ ಯಾರೂ ಕೂಡ ಅನ್ಯ ಧರ್ಮವನ್ನು ಬರೆಸುವಂತಹ ಪ್ರಮೇಯಕ್ಕೆ ಹೋಗಬಾರ್ದು. ಹಾಗೂ ಈ ಸೂಕ್ಷ್ಮನ ಅರ್ಥ ಮಾಡಿಕೊಂಡು ನಾಗಮೋಹನ್ ದಾಸ್ರವರು ಧರ್ಮದ ಕಾಲಮನ್ನು ತೆಗೆದುಹಾಕಿದ್ರು. ಪರಿಶಿಷ್ಟ ಜಾತಿ ಹಾಗೂ ಮೀಸಲಾತಿಯಿಂದ ಮೇಲಕ್ಕೆ ಬರುವಂಥ ಯಾರು ಪ್ರಯತ್ನ ಮಾಡ್ತಾ ಇದ್ದಾರೆ ಧರ್ಮವನ್ನು ಬದಲಾಯಿಸ್ಕೊಳ್ಬಾರ್ದು ಅಂತೇಳಿ ಈ ಮೂಲಕ ನಾವು ಅವರಿಗೆಲ್ಲ ತಿಳಿ ಹೇಳುವಂಥ ಪ್ರಯತ್ನವನ್ನು ಮಾಡ್ತೇವೆ.